Hi, welcome back to my YouTube channel. ನಾನು ಸಿಂಧು ಲಕ್ಷ್ಮೀಕಾಂತ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬಂದು Friday. So overall full deep ಮನೆ ಕ್ಲೀನ್ ಮಾಡ್ಕೊಂಡು ನಾನು ಪೂಜೆ ಮಾಡೋಣ ತೋರಿಸ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ತೋರ್ಸೋಣ ಅಂದ್ಕೊಂಡಿದ್ದೆ, ತೋರ್ಸೋದಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈಗಾಗಲೇ ಟೈಮ್ ಬಂದು 8 o'clock ಆಗಿದೆ. ಟೈಮ್ ಬಂದು 8 o'clock. ಇವಾಗ ಓವರಾಲ್ ಮನೆ ಕ್ಲೀನ್ ಮಾಡಿಕೊಂಡು ನಾನು ಪೂಜೆ ಮಾಡೋವಂಥದ್ದನ್ನ ತೋರಿಸ್ತೀನಿ, ಬನ್ನಿ. ಪ್ರತಿ ಸತಿನೂ ಹೇಳ್ತಿದ್ದೆ ನಾನು ಓವರಾಲ್ ಮನೆ ಕ್ಲೀನ್ ಮಾಡಿಕೊಂಡು ನಾನು ಯಾವ ಥರ ಪೂಜೆ ಮಾಡ್ತೀನಿ, ಮನೆ ಯಾವ ಥರ ಕ್ಲೀನಾಗಿ ಇಟ್ಕೋತೀನಿ ಅಂತ ತೋರಿಸ್ತೀನಿ ತೋರಿಸ್ತೀನಿ ಅಂತ. ಬಟ್ ಅದು ತೋರ್ಸೋದಕ್ಕಾಗ್ತಿರಲಿಲ್ಲ. ಯಾಕಪ್ಪ ಅಂತಂದರೆ ನನಗೆ ಸ್ವಲ್ಪ ಕೆಲಸ ಮಾಡಿದ ತಕ್ಷಣ ನನ್ನ ಮಗ ಎದ್ದೊಳ್ತಿದ್ದ, ಆಮೇಲೆ ಕಾಫಿ ಟೀ ಅದು ಇದು ಅಂತ ಅಂದ್ಕೊಂಡು ಸ್ವಲ್ಪ ಇನ್ನೂ ಹೊಸ್ದಾಗಿ ಮಾಡ್ತಿರೋದ್ರಿಂದ ಸ್ವಲ್ಪ ಸಂಕೋಚ ಜಾಸ್ತಿ ಇದೆ. ನಮ್ಮ ಅತ್ತೆ ಮಾವನ ಮುಂದೆ ಮಾಡೋಕ್ಕೂ ಸ್ವಲ್ಪ ಸಂಕೋಚ ಇರೋದ್ರಿಂದ ನನಗೆ ಸ್ವಲ್ಪ ಇರಿಟೇಟ್ ಫೀಲ್ ಆಗ್ತಿತ್ತು. ಸೊ ಇವಾಗ ಫೈನಲಾಗಿ ಇಲ್ಲ, ಏನಾದರೂ ಮಾಡಬೇಕು, ನಾನು ಇದೇ ಥರ ಸಂಕೋಚ ಮಾಡಿಕೊಂಡ್ರೆ ನಾನು ಯಾವುದೂ ಅಚೀವ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಆಗಲೇ ಅರ್ಧ ಕ್ಲೀನ್ ಮಾಡಿಟ್ಟಿದ್ದೆ. ಆಮೇಲೆ ಇಲ್ಲ ಇನ್ನೊಂದು ಸತಿ ಮಾಡೋಣ, ಇವಾಗಲೇ ಪರವಾಗಿಲ್ಲ, ಈಗಲಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ ವ್ಲಾಗ್ನ. ಇನ್ನು ನಮ್ಮ ಮನೇಲಿ ನಾನು ಹೇಳ್ದಂಗೆ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋದು ತೋರಿಸ್ತೀನಿ, ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡೋದು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ. ಸೊ ಆ್ಯಸ್ it is ಅದೇ ಥರನೇ ನಾನೀಗ TV stand ಮೇಲೆ ಶೋಕೇಶು ಅದೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ. ಇನ್ನು ಹಾಗೇ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕೂಡ ಫುಲ್ ಗಲೀಜು ಗಲೀಜಾಗಿ ಮೆಸಿ ಮೆಸಿ ಆಗಿಬಿಟ್ಟಿತ್ತು. ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಕಿಚನೆಲ್ಲ ನೈಟೇ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ನಾನು ಅಡುಗೆ ಮಾಡ್ತಾ ಮಾಡ್ತಾ ಪಾತ್ರೆ ಎಲ್ಲ ಬೀಳುತ್ತಲ್ಲ, ಅದೆಲ್ಲ ಅದನ್ನು ವಾಶ್ ಮಾಡ್ತಾನೆ ಅಡುಗೆ ಮಾಡಿಕೊಂಡು ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊತೀನಿ. ಅದ್ರ ಜೊತೆಗೆ ಬಟ್ಟೆ ಒಗಿ, ಪಾತ್ರೆ ತೊಳಿ, ಸ್ನಾನ ಮಾಡಿ ಪೂಜೆ ಮಾಡು, ಇದೇ ಕೆಲಸ ತುಂಬ ಆಗ್ಬಿಡುತ್ತೆ. ನೆಲ ಮನೆಯೆಲ್ಲ ಒರೆಸ್ಕೋಬೇಕಲ್ವ. ಸೊ ಹಾಗಾಗಿ ನಾನು ಕೂಡ ಒಂದೊಂದೇ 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 ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡಿಕೊಂಡೆ. ಅಮ್ಮ ಕೂಡ ಬಂದಿದ್ದರು ಅಂತ ಹೇಳಿದ್ನಲ್ಲ. ಸೊ ಹಾಗಾಗಿ ಇವತ್ತು ನಾನೇನು ಅರ್ಜೆಂಟಾಗಿ ಹೆಂಗೆ ಮಾಡೋಕೆ ಹೋಗ್ತಾ, ಸ್ವಲ್ಪ ಮನೆ ಕ್ಲೀನ್ ಕೂಡ ಇತ್ತಲ್ಲ, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಾಡೋಣ ಮನೆ ಕ್ಲೀನ್ ಮಾಡಿಕೊಂಡು ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಲೈಫು ಅಂತಂದರೆ ಹೆಂಗೆ ಅಂತಂದರೆ <clears throat> ನಾವು ಬೇರೆ ಹೊರಗಡೆ ಹೋಗಿ ದುಡ್ಕೊಂಬರೋದೇ ಅದೇ ಒಂಥರ ಲೈಫ್ ಆಗಿರುತ್ತೆ. ಇನ್ನು ಮನೇಲಿ ಹೌಸ್ ವೈಫ್ ಆಗಿರೋವಂಥ ಲೈಫೇ ಬೇರೆ ಥರ ಇರುತ್ತೆ. ನಾವು ಹೊರಗಡೆ ಹೋಗಿ ದುಡ್ಕೊಂಬರೋದ್ರಿಂದ ಒಳಗಡೆ ಇದ್ದು ಮನೆ ಕೆಲಸ ಮಾಡ್ಕೊಂಡಿರ್ತೀವಲ್ಲ, ಅದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಹೊರಗಡೆನೇ ಒಂಥರ ಜೀವನ, ಒಳಗಡೆನೇ ಒಂಥರ ಜೀವನ. ಹೊರಗಡೆ ಹೋಗಿ ಬೇರೆಯವ್ರ ಹತ್ರ ಮಾತು ಕೇಳ್ತೀವಿ, ಮನೆ ಒಳಗಡೆ ಇದ್ದರೆ ಒಳಗಡೆ ಇದ್ದೂ ಮಾತು ಕೇಳಬೇಕಾಗಿರುವಂಥ ಒಂದೊಂದು ಸಮಯಗಳು ಬಂದ್ಬಿಡುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಲೈಫ್ ಎಷ್ಟು ಇನ್ಕ್ಲೂಡ್ ಹೇಳಬೇಕು ಅಂದರೆ ಹೌಸ್ ವೈಫ್ ಅವ್ರಿಗಂತೂ ತುಂಬಾ ಕಷ್ಟ ಅಂತಲೇ ಹೇಳ್ತೀನಿ. ಇವಾಗ ಹೊರಗಡೆ ಹೋಗಿ ದುಡ್ಕೊಂಬರ್ತೀವಿ, ಅಲ್ಲಿ ಬೇರೆಯವರು ಅವ್ರ ಕಾಲಲ್ಲಿ ತೋರಿಸಿದ್ದು ಕೂಡ ನಾವು ಕೈಯಲ್ಲಿ ಮಾಡಬೇಕಾಗಿರುವಂಥ ಸಿಚುವೇಶನ್ ಕೂಡ ಬಂದುಬಿಡುತ್ತೆ. ಇನ್ನು ಮನೇಲಿ ಅಂತಂದರೆ ಪ್ರತಿಯೊಂದು ಮಾಡ್ಕೊಂಡು ಮಾಡಿದ್ರು ಮನೇಲಿ ಇನ್ನೇನು ಕೆಲಸ ಇರುತ್ತೆ, ಮನೇಲಿ ಕಸ ಗುಡ್ಸ್ಕೊಂಡು ಪಾತ್ರೆ ತೊಳ್ಕೊಂಡು ಅಡುಗೆ ಮಾಡೋದಷ್ಟೇ. ಗಂಡಸ್ರಿಗೆಲ್ಲ ಕಾಣಿಸೋದೇ ಇಷ್ಟು, ಅವ್ರು ಕೇಳೋದೇ ಏನು ಮಾಡಿದೆ ಏನು ಮಾಡಿದೆ ಅಂತ. ಬಟ್ ಅಂದರೆ ನಾವು ಮಾಡೋ ಕಷ್ಟ, ನಾನು ಟಿಫನ್ ಎಷ್ಟು ಗಂಟೆಗೆ ತಿಂತೀನಿ ಅನ್ನೋದು ಕೂಡ ನಿಮಗೆ ತೋರಿಸ್ತೀನಿ. ಏನೂ ಮಾಡೋದಕ್ಕಾಗಲ್ಲ, ಪ್ರತಿಯೊಂದೊಂದು ಕೆಲಸ ಮಾಡಿಕೊಂಡೇ ಮಾಡೋವಂಥದ್ದಾಗಿರುತ್ತೆ. ಈ ಲೈಫ್ ಅಂತಲೇ ಇಷ್ಟ ಆಗ್ಬಿಟ್ಟಿದೆ. ಸ್ಟೂಡೆಂಟ್ ಲೈಫೇ ಒಂಥರ ಇರುತ್ತೆ, ಕಾಲೇಜ್ ಲೈಫೇ ಒಂಥರ ಇರುತ್ತೆ, ಡಿಗ್ರಿ ಲೈಫೇ ಒಂಥರ ಇರುತ್ತೆ, ಮದುವೆ ಆದಮೇಲೆ ಒಂಥರ ಇರುತ್ತೆ, ಲೈಫ್ ಲೀಡ್ ಆಗ್ತಾ ಆಗ್ತಾನೆ ಒಂಥರ ಇರುತ್ತೆ. ಹೀಗೆ ಹಂತ ಹಂತವಾಗಿ ಹಂತ ಹಂತವಾಗಿ ನಮ್ಮ ಲೈಫು ಚೇಂಜ್ ಆಗ್ತಾನೆ ಇರುತ್ತೆ. ಬಟ್ ಆದರೆ ಗಂಡಸ್ರಿಗೆ ಆ ಥರ ಇರಲ್ಲ. ಅವ್ರೇನಿದ್ರು ಹೆಂಡ್ತಿ ಮಕ್ಕಳಿಗೆ ಸಾಕಬೇಕು, ಜೀವನ ಲೈಫ್ನ ಅವ್ರು ಯಾವ ಥರ ಲೀಡ್ ಮಾಡಬೇಕು ಅನ್ನೋದೇ ಅವ್ರಿಗೊಂದು ಮೆಂಟಾಲಿಟಿ ಇರೋದು. ನಮಗೆ ಪ್ರತಿಯೊಂದು ಇನ್ಕ್ಲೂಡ್ ಮಗು ವಿಷಯ ಆಗಿರ್ಬೋದು, ಮನೆ ವಿಷಯ ಆಗಿರ್ಬೋದು, ಒಂದು ಪೂಜೆ ವಿಷಯ ಆಗಿರ್ಬೋದು, ಒಂದು ಹಬ್ಬ ವಿಷಯ ಆಗಿರ್ಬೋದು, ಪ್ರತಿಯೊಂದು ಕೂಡ ಈ ಲೇಡೀಸೇ ಎಲ್ಲ ಅವರು ತಲೇಲಿ ಹಾಕ್ಕೊಂಡು ಮಾಡಬೇಕು. ಇನ್ನು ನಾನು ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಈಗ ಒಂದು ಗ್ಲಾಸ್ ಗಂಜಿ ಕೂಡ ಕುಡಿದು ಮನೆಯೆಲ್ಲ ಒರೆಸಿ, ಪಾಪುಗೆ ಊಟ ಮಾಡಿಸಿ, ಸ್ನಾನ ಮಾಡಿಸಿ, ಪಾತ್ರೆ ಎಲ್ಲ ವಾಶ್ ಮಾಡಿ, ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಬಂದೆ. ಇನ್ನು ನಾನು ದೇವ್ರ ಫೋಟೋ ಎಲ್ಲ ಒರೆಸ್ಬಿಟ್ಟೇನು ಪೂಜೆ ಮಾಡೋದಕ್ಕೆ ಹೋಗಲ್ಲ. ಯಾವಾಗಲೂ ದೇವ್ರ ಫೋಟೋ ಎಲ್ಲ ಒರೆಸ್ಬಾರ್ದು, ಪೂಜೆ ಸಾಮಾನೆಲ್ಲ ತೊಳಿಬಾರ್ದು ಅಂದ್ಬಿಟ್ಟು ನಾನು ಯಾವಾಗಲೂ ತೊಳೆಯೋದಕ್ಕೆ ಹೋಗಲ್ಲ. ಅದಕ್ಕೆ ನಾನು ಇಲ್ಲಿ ಬರೀ ದೇವ್ರ ಮನೆ ಮಾತ್ರ ಕ್ಲೀನ್ ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ಸೈಡಲ್ಲಿ ಇಟ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಬಿಟ್ಕೋತೀನಿ. ನಾನು ಪೂಜೆ ಮಾಡೋದಂದ್ರೆ ತುಂಬ ಇಷ್ಟ, ಇನ್ಕ್ಲೂಡ್ ಜಾಸ್ತಿ ಹೂವು ಇರಬೇಕಂದ್ರೆ ಇನ್ನೂ ಇಷ್ಟ. ಸೊ ಹಾಗಾಗಿ ನಾನು ಪೂಜೆ ಮಾಡ್ತಿರೋಂತಾಗಿದೆ. ಇನ್ನು ನಾನು ಈ ವ್ಲಾಗಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ನನ್ನ ವ್ಲಾಗರ್ಸ್ ನೇಮ್ನ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನು ವ್ಲಾಗ್ ಅಂತಂದರೆ, ಏನು ನೇಮ್ ವ್ಲಾಗರ್ಸ್ ನೇಮ್ ಅಂತ ಅಂದರೆ ಸಿಮಲಾ ವ್ಲಾಗ್ಸ್ ಅಂತ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಇಷ್ಟ ಇಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ ನೋಡೋಣ. ಅದಕ್ಕೆ ನಾನು ನೆಕ್ಸ್ಟ್ ಅದೊಂದು ವ್ಲಾಗ್ ಮಾಡ್ತೀನಿ, ಯಾಕೆ ಏನು ಎತ್ತ ಸಡನ್ನಾಗಿ ಯಾಕೆ ಈ ಥರ ನೇಮ್ ಚೇಂಜ್ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಯಾಕಂದರೆ ನನಗೆ ಯಾಕೋ ಅಷ್ಟು ಈ ಸಿಂಧು ಲಕ್ಷ್ಮೀಕಾಂತ್ ಅನ್ನೋ ನೇಮು ಯಾಕೋ ನನಗಷ್ಟು ಎಲ್ಲರಿಗೂ ವ್ಲಾಗರ್ಸ್ಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ಹಾಗಾಗಿ ಯಾವ್ದಾದ್ರು ಶಾರ್ಟಾಗಿರೋ ನೇಮ್ ಇಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನೀವಿನ್ನೂ ನನ್ನ ಚಾನಲ್ನ ಲೈಕ್ ಮಾಡಿ, ನಾನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಇದೇ ಥರ ಹೊಸ ಹೊಸ ವ್ಲಾಗ್ಸ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಹಾಗೆ ನಾನು ಹೇಳ್ದಂಗೆ ಈ ಮನೆ ಕ್ಲೀನ್ ಮಾಡು, ಪೂಜೆ ಮಾಡು, ಇದೇ ತುಂಬ ಕೆಲಸ. ಕೆಲವೊಂದೊಂದು ಸತಿ ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ನಾವೆಷ್ಟೇ ಕೆಲಸ ಮಾಡಿದ್ರೂ ಬೇರೆಯವ್ರ ಹತ್ರ ಮಾತು ಕೇಳಬೇಕು, ಎಷ್ಟೇ ಏನೇ ಮಾಡಿದ್ರೂ ಯಾವುದು ಲೆಕ್ಕಕ್ಕೆ ಬರೋಲ್ಲ ಅನ್ನೋಷ್ಟು ಒಂದೊಂದು ಸತಿ ಬೇಜಾರಾಗುತ್ತೆ. ಒಂದೊಂದು ಸತಿ ಲೈಫೇ ಬೇಡ, ಯಾವ ಮಕ್ಕಳು ಬೇಡ, ಏನೂ ಬೇಡ ಅನ್ನೋ ಥರನೂ ಬೇಜಾರಾಗುತ್ತೆ. ಇವಾಗ ನನ್ನ ಫ್ಯಾಮಿಲಿ ನೀವೆಲ್ಲ ಆಗಿರೋದ್ರಿಂದ ನನ್ನ ಕಷ್ಟ ಸುಖ ಪ್ರತಿಯೊಂದು ಕೂಡ ನಾನು ನಿಮ್ಮ ಹತ್ರನೇ ಹೇಳಬೇಕು. ಹ್ಯಾಪಿ ಮೂಮೆಂಟ್ಸ್, ಸ್ಯಾಡ್ ಮೂಮೆಂಟ್ಸ್ ಪ್ರತಿಯೊಂದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಈಗ ಹೊಸ್ತು ಹೊಸ್ದಾಗಿ ವ್ಲಾಗ್ ಮಾಡ್ತಿರೋದ್ರಿಂದ ನನಗೂ ಸ್ವಲ್ಪ ಅನುಭವ ಕಡಿಮೆ. ಹೀಗೆ ನಾನು ಹೀಗೆ ಮಾಡ್ತಾ ವ್ಲಾಗ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗ್ತಾ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇನ್ನು ನಾನು ಹೊರಗಡೆ ಹೋಗಿದ್ದೆಲ್ಲ ಪ್ರತಿಯೊಂದು ವ್ಲಾಗ್ ಮಾಡ್ತಾನೆ ಹೋಗ್ತಿರ್ತೀನಿ, ಹೋಗ್ತಾನೆ ಇರ್ತೀನಿ, ಬರ್ತಾನೆ ಇರ್ತೀನಿ. ಬಟ್ ನಾನು ಫಸ್ಟೇ ಹೇಳ್ದಂಗೆ ನಂಗೆ ಸ್ವಲ್ಪ ಸಂಕೋಚ ಇರೋದ್ರಿಂದ ಹೋಗಿದ್ದ ಕಡೆ ಎಲ್ಲ ಕ್ಯಾಮ್ರಾ ಇಟ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಸಂಕೋಚ ಆಗುತ್ತೆ. ಇವಾಗ ಕೆಲವೊಂದು ಕಡೆ ಅವೈಲಬಲ್ ಇರಲ್ಲ. ಸ್ವಲ್ಪ ಒಂದೊಂದು ಬಟ್ಟೆ ಶಾಪಿಂಗಿಗೆ ಹೋದರೆ ಅಲ್ಲೆಲ್ಲ ಕ್ಯಾಮ್ರಾ ಎಲ್ಲ ಅಲೋ ಇರಲ್ಲ. ಅವ್ರು ಫಸ್ಟ್ ಹೇಳ್ಬಿಡ್ತಾರೆ. ಟೆಂಪಲ್ಗೆ ಹೋದರೂ ಅಲೋ ಇರಲ್ಲ ಕ್ಯಾಮ್ರಾ ಎಲ್ಲ. ಸೊ ಹಾಗಾಗಿ ನಾನು ಆದಷ್ಟು ಟ್ರೈ ಮಾಡ್ತಾ ಹೀಗೆ ಹೊಸ ಹೊಸ ವ್ಲಾಗ್ನ ಮಾಡ್ತಿರ್ತೀನಿ.
ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಟಿಫನ್ ಮಾಡೋಣ ಅಂತ ಬಂದಿದ್ದೀನಿ. ನಮ್ಮ ಮನೇಲಿ ಫೋಟೋದಲ್ಲೇ ಸಾಂಗ್ ಬರುತ್ತೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ಸಾಂಗ್ ಬರುತ್ತೆ ಅಂತಲೂ ನಿಮ್ಗೆ ಹಾಕ್ತೀನಿ. ಇನ್ನು ಟೈಮ್ ಬಂದಾಗಲೇ 12 ಓ ಕ್ಲಾಕ್ ಆಗಿತ್ತು. ಆವಾಗ ನಾನು ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಆವಾಗ ಕೂತ್ಕೊಂಡಿದ್ದೀನಿ. ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಇವತ್ತು ಫುಲ್ ಟೈಮ್ ಆಗಿ ಹೋಗ್ಬಿಟ್ಟಿತ್ತು.
ಇನ್ನು ನಮ್ಮನೇಲಿ ಟಿಫನ್ಗೆ ಬಂದು ಚೋಚೋಬಾತ್, ಕೇಸರಿ ಬಾತು ಮತ್ತು ಉಪ್ಪಿಟ್ಟನ್ನ ತಿನ್ಕೋತಾ ಇದ್ದೀನಿ. ಇನ್ನು ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ ಆದಮೇಲೆ ಫ್ಲಿಪ್ಕಾರ್ಟಿಂದ ಟೂ ಐಟಮ್ಸ್ನ ಪಾರ್ಸೆಲ್ ಮಾಡಿ ಬಂದಿತ್ತು. ಸೊ ಅದು ಏನು ಬಂದಿದೆ ನೋಡೋಣ ಅಂದ್ಬಿಟ್ಟು ತೊಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನೋಡೋಣ ಅಂದರೆ ಯಾವ ಥರ ಬಂದಿದೆ ಪ್ರಾಡಕ್ಟ್ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಇನ್ನು ಅವ್ರಿಗೆ ನಾನು ಕೇಳ್ತಾ ಇದ್ದೆ, ನಮಗೆ ಇದು ಪ್ರಾಡಕ್ಟ್ ಇಷ್ಟ ಇಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ಬೋದು. ನಾನು ಆಲ್ಮೋಸ್ಟ್ ಮೀಶೋದಲ್ಲಿ ಬುಕ್ ಮಾಡ್ಕೋತಾ ಇದ್ದೆ. ಇವಾಗ ನಾನು ಫ್ಲಿಪ್ಕಾರ್ಟಲ್ಲಿ ತೊಗೋತೀನಿ. ಮೀಶೋಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಫ್ಲಿಪ್ಕಾರ್ಟಲ್ಲೇ ನನಗೆ ಬೆಸ್ಟ್ ಪ್ರಾಡಕ್ಟ್ ಬರುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಇಲ್ಲಿ ಫ್ಲಿಪ್ಕಾರ್ಟಲ್ಲೇ ಬುಕ್ ಮಾಡಿಕೊಂಡು ಅದನ್ನೇ ತೊಗೊಂಡಿದ್ದೀನಿ. ನಾನೀಗ ಯೂಸ್ ಮಾಡ್ತಿರೋ ಫೋನ್ ಕೂಡ ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿರೋದು. ಇನ್ನು ಕ್ಯಾಮ್ರಾ ಸ್ಟಿಕ್ಕು, ಸ್ಲಿಪ್ಪರ್ಸು, ಡ್ರೆಸ್ಸಸ್ ಎಲ್ಲ ಈಗ ಫ್ಲಿಪ್ಕಾರ್ಟಲ್ಲೇ ಆಲ್ಮೋಸ್ಟ್ ಅಲ್ಲಿ ನಾನು ತೊಗೋತಾ ಇರೋದು. ಸೊ ಹಾಗಾಗಿ ಫ್ಲಿಪ್ಕಾರ್ಟಲ್ಲೇ 2 ಐಟಮ್ಸ್ನ ತೊಗೊಂಡಿದ್ದೀನಿ. ಅದು ಏನು ಅಂತಲೂ ಕೂಡ ನಿಮ್ಗೆ ಇದೇ ವ್ಲಾಗಲ್ಲೇ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಪ್ರಾಡಕ್ಟ್ಸ್ ಅಂತೂ ತುಂಬ ಡಿಫ್ರೆನ್ಸ್ ಇರುತ್ತೆ, ಬಟ್ ಯಾವ ಥರ ಬಂದಿದೆ ಅಂತ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ.
ನಾನು ಮಾರ್ನಿಂಗ್ ವ್ಲಾಗ್ನೇ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಈಗ ನಾನು ಫ್ಲಿಪ್ಕಾರ್ಟಲ್ಲಿ 2 ಐಟಮ್ಸ್ನ ನಾನು ಬೈ ಮಾಡಿದ್ದೆ. ಸೊ ಅದು ಬುಕ್ ಮಾಡ್ಕೊಂಡಿದ್ದೆ, ಅದು ಇವಾಗ ಬಂದಿದೆ. ಏನನ್ನ ಬುಕ್ ಮಾಡಿದ್ದೆ, ಯಾವ ಥರ ಬಂದಿದೆ ಅನ್ನೋದನ್ನ ನಾನು ನಿಮಗೆ ಈ ವ್ಲಾಗೆಲ್ಲ ತೋರಿಸ್ತೀನಿ. ತುಂಬಾ ಚೆನ್ನಾಗಿತ್ತು, ನನಗೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ನನಗೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆದರೆ ಸಾಧ್ಯವಾದಷ್ಟು ನಾನು ಟ್ರೈ ಮಾಡ್ತೀನಿ ಹಾಕೋದಕ್ಕೆ, ಇಲ್ಲಾಂದರೆ ಹಾಕೋದಕ್ಕೆ ಹೋಗಲ್ಲ. ಯಾವ ಥರ ಇದೆ ಏನು ಎತ್ತ ಅನ್ನೋದನ್ನ ಕೂಡ ತೋರಿಸ್ತೀನಿ ನಿಮಗೆ. ಆದರೆ ವೇರ್ ಮಾಡಿ ತೋರಿಸ್ತೀನಿ, ಇಲ್ಲಾಂದರೆ ಆಗಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನಾನು ಏನು ಬುಕ್ ಮಾಡಿದ್ದೆ ನಾನು ತೋರಿಸ್ತಿದ್ದೀನಿ, ಬನ್ನಿ. ಇದು ಬಂದು ಒಂದು ನೆಕ್ಲೆಸ್ನ ಬುಕ್ ಮಾಡಿದ್ದೆ. ಅದು ಬಂದು ಮಣೀಲಿ, ವೈಟ್ ಕಲರ್ ಮಣೀಲಿ ಬುಕ್ ಮಾಡಿದ್ದೆ. ತುಂಬ ದಿವಸದಿಂದ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಈ ಥರ ನಾನು ನಾರ್ಮಲಾಗಿ ಎಲ್ಲಾದರೂ ಹೋದಾಗ ಸಿಂಪಲ್ಲಾಗಿ ಇವಾಗ ಒಂದು ಸ್ಯಾರಿ, ಫ್ಯಾನ್ಸಿ ಸ್ಯಾರಿ ಹಾಕೊಂಡ್ರು ಕೂಡ ಅದಕ್ಕೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ಥರ ಒಂದು ನಾನು ನೆಕ್ಲೆಸ್ನ ತೊಗೊಂಡಿದ್ದೀನಿ. ಬಟ್ ಯಾವ ಥರ ಬಂದಿದೆ ಅಂತ ನಾನು ನೋಡಿಲ್ಲ, ತೋರಿಸ್ತೀನಿ. ಪ್ರಾಡಕ್ಟ್ ಚೆನ್ನಾಗಿರುತ್ತೆ ಚೆನ್ನಾಗಿರಲ್ಲ ಅನ್ನೋದಕ್ಕಿಂತ ಪ್ಯಾಕಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಾವು ಈ ಪ್ಯಾಕಿಂಗಿಗೆ ಅರ್ಧ ದುಡ್ಡು ಕೊಡಬೇಕು ಅಂತ ಅನ್ಕೋತೀನಿ. ನೋಡೋಣ ಪ್ರಾಡಕ್ಟ್ ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ ರೀ ನಿಮಗೂ. ನಾನು ತುಂಬ ಇಷ್ಟಪಟ್ಟು ತೊಗೊಂಡಿರೋ ಅಂಥದ್ದಿದು, ನೋಡೋಣ. ಓಪನ್ ಮಾಡಿ ತೋರಿಸ್ತೀನಿ. ತುಂಬಾ ಇಷ್ಟಪಟ್ಟು ಬುಕ್ ಮಾಡಿರೋಂಥದ್ದು ಇದು. ನಾವು ಫೋಟೋದಲ್ಲಿ ನೋಡೋದಕ್ಕಿಂತ ರಿಯಲಾಗಿ ತುಂಬಾ ಚೆನ್ನಾಗಿರುತ್ತೆ.
ನಾವು ನೋಡೋದಕ್ಕೆ ತುಂಬಾ ಸಿಂಪಲಾಗಿದೆ, ಬಟ್ ಅಂದರೆ ಅಮೌಂಟ್ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ. ಬಟ್ ನೋಡೋಣ ಯಾವ ಥರ ಇದೆ ಅಂತ. ನಾನು ಒಂದ್ಸತಿ ವೇರ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಫೈನಲಾಗಿ ನಿಮಗೆ ಬ್ಯಾಕಲ್ಲಿ ತೋರಿಸ್ತೀನಿ, ಇಲ್ಲಾಂದರೆ ಅದು ಲಿಂಕ್ ನಿಮಗೆ ಫ್ಲಿಪ್ಕಾರ್ಟಲ್ಲೇ ಸ್ಕ್ರೀನ್ಶಾಟ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟ್ ಇದೆಯಲ್ಲ, ಅದನ್ನು ತೋರಿಸ್ತೀನಿ ಬನ್ನಿ. ಬಟ್ ಇದು ಕಲರು ತುಂಬ ರೇರ್ ಕಲರು, ತುಂಬಾ ಚೆನ್ನಾಗಿ ಕಾಣಿಸ್ತು. ಬಟ್ ನೋಡೋಣ ಓಪನ್ ಮಾಡಿದ್ಮೇಲೆ ಯಾವ ಥರ ಇದೆ, ಕಂಫರ್ಟಬಲ್ ಆಗಿದೆಯಾ, ನಾನು ಬುಕ್ ಮಾಡಿರೋ ಟೈಮಿಗೆ ಬಂದಿದೆಯಲ್ಲ ಬೇರೆ ಥರ ಇದೆಯಾ ಅಂತ ನೋಡ್ತೀನಿ. ನನಗೆ ಇಷ್ಟ ಆಗಲೇ ನಾನು ಡೆಫಿನೆಟ್ಲಿ ನಾನು ಎಕ್ಸ್ಚೇಂಜ್ಗೆ ಹಾಕ್ತೀನಿ. ನನಗೆ ಇಷ್ಟ ಆಗಲ್ಲ ನಾನು ಇಟ್ಕೊಳ್ಳೋಕೆ ಹೋಗಲ್ಲ. ನೋಡೋಣ, ಕ್ವಾಲಿಟಿ ಚೆನ್ನಾಗಿದ್ದು ಎಲ್ಲ ಚೆನ್ನಾಗಿದೆ ಇಟ್ಕೋತೀನಿ ಡ್ರೆಸ್ಸು. ನೋಡೋಣ, ಇದು ಓಪನ್ ಮಾಡಿ ನೋಡ್ತೀನಿ. ಅಂಬ್ರೆಲಾ ಟಾಪ್ನ ನಾನು ಬುಕ್ ಮಾಡಿದ್ದೆ, ಬಟ್ ವೇರ್ ಮಾಡಿ ಒಂದ್ಸತಿ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ಕಲರ್ ಬಂದು ಈ ಕಲರ್ ಇದೆ, ಜೊತೆಗೆ ವೇಲ್ ಕೂಡ ಕೊಟ್ಟಿದ್ದಾರೆ. ಒಂದ್ಸತಿ ನಿಮ್ಗೆ ಎರಡು ಕೂಡ ವೇರ್ ಮಾಡಿ ತೋರಿಸ್ಬಿಡ್ತೀನಿ. ಫೈನಲ್ ಆಗಿ ಇದು ಡ್ರೆಸ್ ಬಂದು ಈ ಥರ ಕಾಣಿಸ್ತಿದೆ. ಬಟ್ not bad, ಚೆನ್ನಾಗಿ ಕಾಣಿಸ್ತಿದೆ ಅಂತ ನನಗೆ ಅನ್ನಿಸ್ತು. ನಾನು ಯಾವುದೇ ರೀತಿ ಎಕ್ಸ್ಚೇಂಜ್ಗೆಲ್ಲ ಕೊಡೋದಕ್ಕೆ ಹೋಗಲ್ಲ, ಇದು ಒಂದು ಡ್ರೆಸ್ ಇರಲಿ ಅಂತ ಇಟ್ಕೋತಾ ಇದ್ದೀನಿ. ಇನ್ನು ನಾನು ನೆಕ್ಲೆಸ್ಸು ಕೂಡ ವೇರ್ ಮಾಡಿದ್ದೀನಿ, ಯಾವ ಥರ ಕಾಣಿಸ್ತಿದೆ ಅಂತ. ಇದು ಯಾವ್ದಾದ್ರು ಸಿಂಪಲ್ಲಾಗಿ ಯಾವ್ದಾದ್ರು ಈ ಥರ ಡ್ರೆಸ್ಸಸ್ಗೂ ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು.
ಪ್ರಾಡಕ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು ನೆಕ್ಲೆಸ್ದೆಲ್ಲ. ಬಟ್ ನನಗೆ ನೆಕ್ಲೆಸ್ಗಿಂತ ನನಗೆ ಇಯರಿಂಗ್ಸ್ ಅಂತೂ ತುಂಬಾ ಇಷ್ಟ ಆಯಿತು. ಇನ್ನು ನನ್ನ ಫೈನಲಾಗಿ ಡ್ರೆಸ್ದು ಕೂಡ ಇಮೇಜ್ ಕೂಡ ಆ್ಯಡ್ ಮಾಡಿದ್ದೀನಿ. ಇದು ಎರಡು ಫ್ಲಿಪ್ಕಾರ್ಟಿಂದ ಬುಕ್ ಮಾಡಿದ ಪ್ರಾಡಕ್ಟ್ಸು, ಯಾವುದೇ ರೀತಿ ಎಕ್ಸ್ಚೇಂಜ್ಗೆ ಹಾಕಲ್ಲ ಅಂತಲೂ ಕೂಡ ಹೇಳಿದ್ದೀನಿ. ಇದು ವಂಡರ್ಫುಲ್ ಫ್ರೈಡೇದು ವ್ಲಾಗ್ ಆಗಿತ್ತು. ಇನ್ನಷ್ಟು ಹೊಸ ಹೊಸ ವಿಷಯದ ಜೊತೆ ಬರ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.